Hi friends, welcome back to Arsikere Arun YouTube channel. ಇವತ್ತು ಮತ್ತೊಂದು ಡೆಲಿವರಿ ಫೀಲ್ಡ್ ಬಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀನಿ, ಸ್ವಲ್ಪ ರೈಡರ್ಸ್ಗೆಲ್ಲ ಹೆಲ್ಪ್ ಆಗಲಿ ಅಂತ. ಓಕೆ, ಇನ್ನೇ ತಡ ಮಾಡೋಣ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೊನೆವರೆಗೂ ಯಾರು ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಾಚ್ ಮಾಡಿ, ಅವಾಗ ಅರ್ಥ ಆಗುತ್ತೆ ಎಲ್ಲರಿಗೂ ಈ ವಿಡಿಯೋ ಏನಕ್ಕೆ ಮಾಡಿದ್ದೆ ಅಂತ. ಏನಿಲ್ಲ ಸ್ನೇಹಿತರೆ, ಇವಾಗ ಸದ್ಯಕ್ಕೆ ರಾಪಿಡೋದಲ್ಲಿ ಪಾರ್ಸಲ್ಗೆ ಕಮಿಷನ್ ಕಟ್ ಮಾಡ್ತಾ ಇದ್ದಾರೆ. ಇಷ್ಟು ದಿವಸ ಯಾವುದೇ ಥರ 2 ಮಂತ್ಸಿಂದ ಕಮಿಷನ್ ಯಾವ್ದ್ರಲ್ಲಿ ಕಟ್ ಮಾಡ್ತಿರಲಿಲ್ಲ, ಬೈಕ್ ಟ್ಯಾಕ್ಸ್ಗೆ ಆಗಲಿ ಪಾರ್ಸಲ್ಗೆ ಆಗಲಿ. ಬಟ್ ಇವಾಗ ಪಾರ್ಸಲ್ಗೆ ಕಟ್ ಮಾಡ್ತಾ ಇದ್ದಾರೆ, ಬಟ್ ಜಾಸ್ತಿ GST ಅಂತ ಹೇಳಿ ತುಂಬ ಜಾಸ್ತಿ ಕಟ್ ಮಾಡ್ತಾ ಇದ್ದಾರೆ. ಬಟ್ ಬೈಕ್ ಟ್ಯಾಕ್ಸ್ಗೆ ಯಾವ ಥರ ಕಮಿಷನ್ ಕಟ್ ಆಗ್ತಾ ಇಲ್ಲ, ಫುಲ್ ಫ್ರೀ ಕೊಟ್ಟಿದ್ದಾರೆ. ಪಾರ್ಸಲ್ಗೆ ಇವಾಗ ಏನಾಗಿದೆ ಅಂದರೆ, ಸ್ವಲ್ಪ ಕಮರ್ಷಿಯಲ್ ಅಲ್ವಾ, ಮೆಟೀರಿಯಲ್ ಸಪ್ಲೈ ಮಾಡೋದ್ರಿಂದ ಇದಕ್ಕೆ GST tax ಕಟ್ಟಬೇಕು ಗೌರ್ಮೆಂಟಿಗೆ ಕೂಡ, ಅದಕ್ಕೋಸ್ಕರ ತುಂಬ ಕಟ್ ಮಾಡ್ತಾ ಇದ್ದಾರೆ. ಒಂದು 200 ಆರ್ಡ್ರ್ ಬಂದರೆ ನಿಮಗೆ ಬರೋದೇ ಕಟ್ಟಾಗಿ 170 ರುಪೀಸ್ ಅಷ್ಟೇ ಬರ್ತಾ ಇದೆ. ಮ್ಯಾಕ್ಸಿಮಮ್ 30 ರುಪೀಸ್ ಕಟ್ ಆಗ್ತಾ ಇದೆ. ಅಲ್ಲಿಗೆ ಎಷ್ಟು, 100ಕ್ಕೆ 15ರಿಂದ 20% ಕಟ್ ಆಗ್ತಾ ಇದೆ ಕಮಿಷನ್. ಹಂಗಾಗಿ ನಮ್ಮ ಅನಿಸಿಕೆ ಸದ್ಯದ ಮಟ್ಟಿಗೆ ಪಾರ್ಸಲ್ ಮಾಡೋದು ಬೇಡ ಅಂತ. ಯಾಕೆಂದ್ರೆ ತುಂಬಾ ಕಮಿಷನ್ ಜಾಸ್ತಿ ಹೋಗ್ತಾ ಇದೆ. ಅದೇ ಅಮೌಂಟು ಬೈಕ್ ಟ್ಯಾಕ್ಸಿಲಿ ತಗೊಂಡ್ರೆ ಸೇಮ್ 200 ರೂಪಾಯಿ ಬಂದರೆ ನಿಮಗೆ 200 ರುಪೀಸ್ ಫುಲ್ ಅಮೌಂಟೇ ಬರುತ್ತೆ. ಯಾವುದೇ ಥರ ಕಮಿಷನ್ ಕಟ್ ಆಗಲ್ಲ, ಡಿಡಕ್ಟ್ ಕೂಡ ಆಗಲ್ಲ. ಬಟ್ ಬೈಕ್ ಟ್ಯಾಕ್ಸಿ ಇಲ್ಲಿ ಪಾರ್ಸಲಲ್ಲಿ ತುಂಬ ಜಾಸ್ತಿ ಕಮಿಷನ್ ಕಟ್ ಆಗ್ತಾ ಇದೆ. ಬಟ್ ಇನ್ಕಮ್ ಲಾಭ ಏನಪ್ಪಾ ಅಂದ್ರೆ, ಬಟ್ ಕಸ್ಟಮರು ವೆಯ್ಟ್ ಜಾಸ್ತಿ ಇರ್ತಾರೆ, ಹಂಗಾಗಿ ಸ್ವಲ್ಪ ಗಾಡಿ ಬ್ಯಾಲೆನ್ಸ್ ಮಾಡಿ ಹೊಡೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಫಾಸ್ಟ್ ಆಗುತ್ತೆ ಡೆಲಿವರಿ, ಪಿಕಪ್ ಅಂಡ್ ಡ್ರಾಪ್ ಬೇಗ ಆಗುತ್ತೆ ಬೈಕ್ ಟ್ಯಾಕ್ಸಿಯಲ್ಲಿ. ಬಟ್ ಪಾರ್ಸಲ್ ಅಂದ್ರೆ ಆಗಲ್ಲ, ಗೊತ್ತಿರ್ಬೇಕು ನಿಮಗೆಲ್ಲ. ಪಾರ್ಸಲ್ ಮಾಡ್ತೀರಾ, ಕಸ್ಟಮರ್ ನಂಬರ್ ಬರಲ್ಲ, ಕಾಲ್ ಲೊಕೇಶನಿಗೆ ರೀಚ್ ಆಗಿ ನೀವು ಕಾಲ್ ಮಾಡಿದ್ರೆ ಕಂಪ್ನಿ ಕನೆಕ್ಟ್ ಆಗಿ ಅಲ್ಲಿಂದ ಕಸ್ಟಮರ್ ಕನೆಕ್ಟ್ ಆಗಬೇಕು. ಅದು ಒಂದೊಂದು ಟೈಮ್ ಏನಾಗುತ್ತೆ, ಕಸ್ಟಮರು ಯಾವುದೋ ನಂಬರಿಂದ ರಿಜಿಸ್ಟರ್ ಮಾಡಿರ್ತಾರೆ, ಬಟ್ ಪ್ರೆಸೆಂಟ್ಲಿ ಯಾವುದೋ ನಂಬರ್ ಯೂಸಿಂದ ಬುಕ್ ಮಾಡಿರ್ತಾರೆ. ಅವಾಗ ಏನಾಗುತ್ತೆ, ರಿಜಿಸ್ಟ್ರೇಷನ್ ನಂಬರ್ಗೆ ರೀಚಾರ್ಜ್ ಮಾಡಿರಲ್ಲ, ಅವಾಗ ಇನ್ಕಮಿಂಗ್ ಕಾಲ್ not available ಅಂತ ಬಂದ್ಬಿಡ್ತದೆ. ನಾವು ಎಷ್ಟು ಟ್ರೈ ಮಾಡಿದ್ರು ಆಗಲ್ಲ, ಅವರು ರಿಪೀಟ್ ಕಾಲ್ ಮಾಡಲ್ಲ, ಬುಕ್ ಮಾಡಿ ಬಿಟ್ಬಿಡ್ತಾರೆ, ಯಾವುದೋ ಬ್ಯುಸಿಲಿ ಇರ್ತಾರೆ, ಇಲ್ಲ ಇನ್ನೇನೋ ಕೆಲಸದಲ್ಲಿ ಇರ್ತಾರೆ, ಕಾಲ್ ಮಾಡಲ್ಲ. ಹಂಗಾಗಿ ಏನಾಗುತ್ತೆ, ನಾವು ಕೂಡ ತುಂಬಾ ಹೊತ್ತು ವೆಯ್ಟ್ ಮಾಡಿ ಈ ಥರ ಕ್ಯಾನ್ಸಲೇಷನ್ ಮಾಡುತ್ತಂತ ಆಪ್ಷನ್ ಜಾಸ್ತಿ ಆಗ್ಬಿಡುತ್ತೆ ಪಾರ್ಸಲಲ್ಲಿ. ಟೈಮ್ ವೇಸ್ಟ್, ಏನು ಸಡನ್ಲಿ ಕಸ್ಟಮರ್ ಕನೆಕ್ಟ್ ಆಗಲ್ಲ. ಅದೇ ಬೈಕ್ ಟ್ಯಾಕ್ಸಿ ಅಂದ್ರೆ ಹಂಗಲ್ಲ, ಇಮಿಡಿಯೇಟಾಗಿ ಕಸ್ಟಮರ್ ಮೊಬೈಲ್ ನಂಬರೇ ಬಂದ್ಬಿಡುತ್ತೆ. ಇಷ್ಟು ನಂಬರಿಗೆ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಇನ್ಕಮಿಂಗ್ ಕಾಲ್ ಇದೆಯೋ ಇಲ್ಲ not available ಇದೆಯೋ, ಕಾಲ್ ಹೋಗ್ತಾ ಇದೆ ಹೆಂಗೆ ಅಂತ. ಅಟ್ಲೀಸ್ಟ್ ಕಾಲ್ ಹೋಗಿಲ್ಲ ಅಂದ್ರೆ ಇಮಿಡಿಯೇಟ್ ನೀವು ಕ್ಯಾನ್ಸಲ್ ಆದ್ರೂ ಮಾಡ್ಕೋಬಹುದು, ಆಪ್ಷನ್ ಇದೆ ಬೈಕ್ ಟ್ಯಾಕ್ಸಿಲಿ. ಬಟ್ ಪಾರ್ಸಲ್ಗೆ ಯಾವುದೇ ಥರ ಆಪ್ಷನ್ ಇಲ್ಲ, ಕ್ಯಾನ್ಸಲ್ ಮಾಡೋಕ್ಕೆ ಆಗಲ್ಲ, ನಿಮಗೆ ಗೊತ್ತಿರಬೇಕು. ನೀವು ಒಂದ್ಸಲಿ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಪಾರ್ಸಲ್ಲು ಅದು ಕಸ್ಟಮರ್ ಕಡೆಯಿಂದ ಕ್ಯಾನ್ಸಲ್ ಆಗಬೇಕು, ಇಲ್ಲಾಂದ್ರೆ ರಾಪಿಡೋ ಕಂಪ್ನಿ ಕಡೆಯಿಂದ ಕ್ಯಾನ್ಸಲ್ ಆಗಬೇಕು. ಒಟ್ಟು ನಿಮ್ಮ ಕಡೆಯಿಂದ ಯಾವುದೇ ಥರ ಕ್ಯಾನ್ಸಲ್ ಮಾಡೋ ಆಪ್ಷನ್ ಇಲ್ಲ ಅದರಲ್ಲಿ ಪಾರ್ಸಲ್ಗೆ. ಇದೊಂದು ಸ್ವಲ್ಪ ಕಷ್ಟದ ವಿಚಾರ. ಹಂಗಾಗಿ ನೀವು ಆದಷ್ಟು ಬೈಕ್ ಟ್ಯಾಕ್ಸಿ ಮಾಡೋದೇ ಬೆಸ್ಟ್ ಅಂತ ಇವಾಗಿರೋ ಸದ್ಯದ ಮಟ್ಟಿಗೆ ಹೇಳ್ಬೇಕಂದ್ರೆ. ಪದೇ ಪದೇ ಸುಮ್ಮನೆ ಮತ್ತೆ ಪಾರ್ಸಲ್ ಏನಾಗುತ್ತೆ ಗೊತ್ತಾ, ಒಂದು ಎರಡು ಕ್ಯಾನ್ಸಲ್ ಆಗೋದು, ಇಲ್ಲಾಂದ್ರೆ ಸ್ವಲ್ಪ ಲೇಟ್ ಡೆಲಿವರಿ ಏನಾರು ಆಗ್ಬಿಟ್ರೆ ನಿಮಗೆ ಒಂದ್ ತಿಂಗಳು 2 ತಿಂಗಳು ಪಾರ್ಸಲ್ ಸಸ್ಪೆಂಡ್ ಆಗ್ಬಿಡುತ್ತೆ. ಗೊತ್ತಿರ್ಬೇಕು, ಎಲ್ಲ ರೈಡರ್ಸ್ ಆಲ್ಮೋಸ್ಟ್ ಗೊತ್ತು. ಒಂದು ಸ್ವಲ್ಪ ಲೇಟ್ ಡೆಲಿವರಿ ಆದ್ರೆ ನೀವು ಕಸ್ಟಮರ್ ಕಂಪ್ಲೇಂಟ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ರಾಪಿಡೋ ಕಂಪ್ನಿಯಿಂದಾನೇ ಟ್ರ್ಯಾಕ್ ಮಾಡ್ತಾರೆ. ನೀವು ಎಷ್ಟು ಟೈಮ್ ತಗೊಂಡು ಪಿಕ್ ಮಾಡಿದ್ರೆ ಐಟಮು, ಅದಕ್ಕಿಂತ ಟೈಮ್ ಅಂತ ಬಂದ್ಬಿಡುತ್ತೆ. ಮ್ಯಾಕ್ಸಿಮಮ್ ಒಂದು 20 ಕಿಲೋಮೀಟರ್ ಅಂದ್ರೆ ಅದಕ್ಕೆ ಒನ್ ಅವರ್ ಅಂತ ಟೈಮ್ ಕೊಟ್ಬಿಡ್ತಾನೆ. ಅಷ್ಟರೊಳಗೆ ಡೆಲಿವರಿ ಆಗಲೇಬೇಕು. 5 to 10 minutes variation ಆಗ್ಬೋದು ಅಷ್ಟೇ. ಬಟ್ ಒನ್ ಒನ್ ಅವರ್ ಗಟ್ಟಲೆ ಡಿಲೇ ಆದ್ರೆ ಏನಾಗುತ್ತೆ? ನಿಮ್ಮ ಐಡಿ ಸಸ್ಪೆಂಡ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ ಪಾರ್ಸಲಲ್ಲಿ. ಬಟ್ ಬೈಕ್ ಟ್ಯಾಕ್ಸಿಲಿ ಯಾವುದೇ ಥರ ಏನೂ ಆಗಲ್ಲ. ನೀವು ಅರ್ಧ ಗಂಟೆ ಲೇಟಾಗಿ ಹೋಗಿ ನಡೀತದೆ. ಕಸ್ಟಮರ್ ಇರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಕಸ್ಟಮರ್ ವೆಯ್ಟ್ ಮಾಡಿಸಿರ್ತಾರೆ, ಇಲ್ಲ ಟ್ರಾಫಿಕ್ ಇರುತ್ತೆ, ಬೇರೆ ರೂಟ್ ಹೋಗಿರ್ತಾರೆ. ಹಂಗಾಗಿ ಬೈಕ್ ಟ್ಯಾಕ್ಸಿಲಿ ಯಾವುದೇ ಥರ ಐಡಿ ಇವತ್ತಿನವರೆಗೂ ಸಸ್ಪೆಂಡ್ ಆಗಲ್ಲ. ಇನ್ ಕೇಸ್ ಏನಾರು ನಿಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗಿ, ಮಿಸ್ಬಿಹೇವ್ ಆಗಿ ಕಸ್ಟಮರ್ಗೆ ಅದು ಕಂಪ್ಲೇಂಟ್ ಆದಾಗ ಮಾತ್ರ ಐಡಿ ಬ್ಲಾಕ್ ಆಗೋ ಸಾಧ್ಯತೆ ಇರುತ್ತೆ ಹೊರತು ಇನ್ನು ಲೇಟ್ ಕಸ್ಟಮರ್ ಡ್ರಾಪ್ ಅಂತ ಯಾವುದೇ ಕಾರಣಕ್ಕೂ ಐಡಿ ಸಸ್ಪೆಂಡ್ ಆಗಲ್ಲ. ಪಾರ್ಸಲ್ ಇದೊಂದು ಸಮಸ್ಯೆ ಜಾಸ್ತಿ ಇದೆ, ಐಡಿ ಸಸ್ಪೆಂಡ್ ಆಗ್ತವೆ, ಮತ್ತೆ ಕಮಿಷನ್ ಬೇರೆ ಕಟ್ ಆಗ್ತಾ ಇದೆ. ಮತ್ತೆ ಪಿಕಪ್ ಡ್ರಾಪ್ ಅಲ್ಲಿ ವೆಯ್ಟ್ ಮಾಡಬೇಕು, ಅದ್ರ ಫೋಟೋ ತೆಗಿಬೇಕು, ಅಪ್ಲೋಡ್ ಮಾಡಬೇಕು, ಕಸ್ಟಮರ್ ಕೇರ್ಗೆ ನಂಬರ್ ಸಿಗಲ್ಲ ಸಡನ್ ಅಂತ. ಹಿಂಗಾಗಿ ತುಂಬಾ ಸಮಸ್ಯೆ ಪಾರ್ಸಲ್ ಅಲ್ಲಿ ಆಲ್ಮೋಸ್ಟ್. ಅದಕ್ಕೋಸ್ಕರ ಪಾರ್ಸಲ್ ಮಾಡಲ್ಲ ಹುಡುಗರು ಜಾಸ್ತಿ. ತಗೊಂಡ್ರೆ ಇದೊಂದು ಪ್ರಾಬ್ಲಮ್ ಆಗುತ್ತೆ. ಮೈನ್ ಪ್ರಾಬ್ಲಮೇ ಬರೋದಲ್ಲಿ ನಂಬರ್ ಸಿಕ್ಕಲ್ಲ ಅಂತ. ಅದೊಂದೇ ಕಸ್ಟಮರ್ ಕೇರ್. ನಾವು ಪದೇ ತುಂಬಾ ಸರಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಪಾರ್ಸಲ್ಗೆ ಅಟ್ಲೀಸ್ಟ್ ಕಸ್ಟಮರ್ದು ಡೈರೆಕ್ಟ್ ನಂಬರ್ ಕೊಡಿ ರೈಡರ್ಗಳಿಗೆ. ಇಲ್ಲಾಂದ್ರೆ ಪದೇ ಪದೇ ಈ ಪ್ರಾಬ್ಲಮ್ ರಿಪೀಟ್ ಆಗ್ತಾನೆ ಇರುತ್ತೆ. ತುಂಬಾ ಸರಿ ಹೇಳ್ತಾ ಇರ್ತೀವಿ. ಬಟ್ ಅವ್ರು ಅದೇ ಇನ್ನೂ ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ. ಕಸ್ಟಮರ್ ಕೇರ್ ಕನೆಕ್ಟ್ ಆಗೇ ಹೋಗ್ಬೇಕು ಕಾಲು, ಏನ್ ಮಾಡೋಕ್ಕಾಗಲ್ಲ. ಇದೊಂದು ಸಮಸ್ಯೆ ಜಾಸ್ತಿ ಇದೆ ಪಾರ್ಸಲ್. ಆದಷ್ಟು ನೀವು ರಾಪಿಡೋ ಮಾಡೋರೆಲ್ಲ ಬೈಕ್ ಟ್ಯಾಕ್ಸಿನೇ ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಆರ್ಡರ್ ಆದ್ರೂ ಪರವಾಗಿಲ್ಲ, 40 ರೂಪಾಯಿ 50 ರೂಪಾಯಿ ಆರ್ಡರ್ ಆದ್ರೂ ಏನ್ ತೊಂದರೆ ಇಲ್ಲ. ಜಸ್ಟ್ 5 to 10 minutes ಅಲ್ಲೆಲ್ಲ ಡೆಲಿವರಿ ಆಗೋಗುತ್ತೆ ಪಟ ಪಟ್ ಅಂತ. ಪಿಕಪ್ ಡ್ರಾಪ್ ಎಲ್ಲೂ ವೆಯ್ಟ್ ಮಾಡಂಗಿರಲ್ಲ. ಯಾವ್ದೋ ಕಂಪ್ನಿ ಹತ್ರನೋ ಅಪಾರ್ಟ್ಮೆಂಟ್ ಹತ್ರ ಇರ್ತಾರೆ, ಪಟ್ ಅಂತ ಪಿಕ್ ಮಾಡಿ OTP ತಗೊಳ್ಳಿ, ಇಮಿಡಿಯೇಟ್ ಡ್ರಾಪ್. ಟೆನ್ಷನ್ ಇಲ್ಲ ಇದ್ರ ಬಗ್ಗೆ. ಇದೊಂದು ಬೆನಿಫಿಟ್ ರಾಪಿಡೋದಲ್ಲಿ ಸದ್ಯಕ್ಕಿರೋದು. ಇನ್ನು ರಾಪಿಡೋ ಬೇಗ ಡಿಫೆಂಡ್ ಮಾಡಿ ಬೇರೆ ಹೋಲಿಸ್ಕೊಂಡ್ರೆ ಎಲ್ಲ ಸ್ವಲ್ಪ ಕಷ್ಟನೇ ಡೆಲಿವರಿ. ಸ್ವಿಗ್ಗಿ ಆಗ್ಬೋದು, ಝೊಮ್ಯಾಟೊ ಆಗ್ಬೋದು. ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ, ಎಲ್ಲ ಅಪಾರ್ಟ್ಮೆಂಟ್ಗಳಿಗೆ ಹೋಗ್ಬೇಕು, ಬರಬೇಕು, ಗೇಟಲ್ಲಿ ಎಂಟ್ರಿ ಮಾಡಬೇಕು, ಮತ್ತೆ ರೆಸ್ಟೋರೆಂಟ್ಗಳಲ್ಲಿ ವೆಯ್ಟ್ ಮಾಡಬೇಕು. ವೀಕೆಂಡ್ ಬಂದ್ರೆ, ಬಲ್ಕ್ ಆರ್ಡರ್ ಬಂದ್ರೆ ಒಂದೊಂದು ಗಂಟೆ ರೆಸ್ಟೋರೆಂಟ್ ಅಲ್ಲಿ ವೆಯ್ಟ್ ಮಾಡಬೇಕು. ಹಿಂಗಾಗಿರೋದ್ರಿಂದ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ ಫುಡ್ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ. ಬಟ್ ರಾಪಿಡೋದಲ್ಲಿ ಯಾವುದೇ ತರ ಟೈಮ್ ವೇಸ್ಟ್ ಆಗಲ್ಲ. ರಾಪಿಡೋದಲ್ಲಿ ಇನ್ನೊಂದು ಫುಡ್ ಕೂಡ ಅವನೇ ಸ್ವಂತ ಓನಾಗಿ ಬಿಡ್ತಾನೆ. ಇಷ್ಟು ದಿವಸ ಸ್ವಿಗ್ಗಿ ಝೊಮ್ಯಾಟೊ ಟೈ ಅಪ್ ಆಗಿದ್ರು, ಬಟ್ ಇವಾಗ ಯಾವ್ದಿಲ್ಲ. ರಾಪಿಡೋದನ್ನೇ ಓನಾಗಿ ಕಾಂಟ್ಯಾಕ್ಟ್ ತಗೊಂಡು ಅವನೇ ಫುಡ್ ಡೆಲಿವರಿ ಕೊಡ್ತಾ ಇದ್ದಾನೆ. ಇವೆಲ್ಲ ಫುಡ್ ಡೆಲಿವರಿ ಏನಪ್ಪ ಆಗ್ತಾ ಇದ್ರೆ, ಏನೋ ಇನ್ಸೆಂಟಿವ್ ಕೊಡ್ಬೋದು ಅವರು, ಬಟ್ ನಿಯರೆಸ್ಟ್ ಕೊಡ್ಬೋದು ಪಿಕಪ್ ಡ್ರಾಪ್. ಆದ್ರೂ ಟೈಮ್ ತುಂಬಾ ಡಿಲೇ ಆಗುತ್ತೆ. ಅದೊಂದೇ ಪ್ರಾಬ್ಲಮ್ ಸ್ವಿಗ್ಗಿ ಫುಡ್ ಡೆಲಿವರಿ ಮಾಡೋದು. ಹಂಗಾಗಿ ಫುಡ್ ಡೆಲಿವರಿ ಆಗ್ಬೋದು, ಪಾರ್ಸಲ್ ಆಗ್ಬೋದು, ರಾಪಿಡೋ ಇವೆಲ್ಲ ಸ್ವಲ್ಪ ಕಷ್ಟ. ಕಷ್ಟ ಅನ್ನೋದ್ಕಿಂತ ಅರ್ನಿಂಗ್ಸ್ ಮಾಡೋಕ್ಕಾಗಲ್ಲ, ಟೈಮ್ ತುಂಬಾ ವೇಸ್ಟ್. ಬೈಕ್ ಟ್ಯಾಕ್ಸಿ ಅಷ್ಟು ಫಾಸ್ಟಾಗಿ ಯಾವ್ದು ಅರ್ನ್ ಮಾಡೋಕ್ಕಾಗಲ್ಲ. ಇದು ಇವೆರಡು ಹೋಲ್ಸ್ಕೊಂಡ್ರೆ ಬಿಟ್ರೆ ನೆಕ್ಸ್ಟ್ ಪೋರ್ಟರ್. ಪೋರ್ಟರ್ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಕಿಲೋಮೀಟರ್ಗೆ ಚೆನ್ನಾಗಿ ಅಮೌಂಟ್ ಕೊಡ್ತಾ ಇದ್ದಾನೆ ಅವನು. ಇತ್ತೀಚೆಗೆ ರೀಸೆಂಟ್ ಆಗಿ GST start ಮಾಡಿದ್ದಾರೆ, ನಿಮಗೆ ಗೊತ್ತಿರ್ಬೇಕು. 18% GST last one ವೀಕಿಂದ cut ಮಾಡ್ತಾ ಇರೋದು. ಹಂಗಾಗಿ 200 ರುಪೀಸ್ ಆರ್ಡರ್ ಬಂದ್ರೆ ನಿಮಗೆ ಮ್ಯಾಕ್ಸಿಮಮ್ 44 ರುಪೀಸ್ ಅಲ್ಲೇ ಕಟ್ ಆಗುತ್ತೆ, with commission, with GST ಸೇರಿ. 22% ಕಟ್ ಮಾಡ್ತಾ ಇದ್ದಾನೆ GST, ಇದು ಕಮಿಷನ್ ಎಲ್ಲ ಸೇರಿ. ತುಂಬಾ ಹೋಗ್ತಾ ಇದೆ GST, GST. But ಅಷ್ಟೊಂದು 18% ಕಂಪ್ನಿ ಕಟ್ತಾ ಇದಾರಾ ಇಲ್ಲೋ ಅಂತ ನಮಗಂತ ಗೊತ್ತಿಲ್ಲ. ಗೌರ್ಮೆಂಟ್ ಇಂದಾನೆ ಎಲ್ಲ ಇವಾಗ GST central ಇಂದ ತುಂಬಾ ಕಡಿಮೆ ಮಾಡಿದ್ದಾರೆ. 18% ಇರೋದೆಲ್ಲ 12%, 6% ಅಂತ ಮಾಡಿದ್ದಾರೆ. ಇವ್ರು ನೋಡಿದ್ರೆ ಇವಾಗ ರೈಡರ್ ಹತ್ರ ಮತ್ತೆ 18% GST ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಕಟ್ ಮಾಡಕ್ಕೆ ಪೋರ್ಟರ್ ಕಂಪ್ನಿಯವರು. ಏನು ಅಂತ ಅರ್ಥ ಆಗ್ತಾ ಇಲ್ಲ ಇದ್ರ ಬಗ್ಗೆ. ಹುಡುಗರು ಸ್ವಲ್ಪ ಕೇಳ್ಬೇಕು ಆಫೀಸ್ಗೆಲ್ಲ ಹೋಗಿ. ಸುಮ್ಮನೆ ನಿಮಗೆ ಲಾಸು. ಒಂದು 1000 ರೂಪಾಯಿ ಮಾಡೋದ್ರಿಂದ ನೀವು 220 ರುಪೀಸ್ ಒಂದು ದಿನಕ್ಕೆ ಕಂಪ್ನಿಗೆ ಹೋಗ್ತಾ ಇದೆ ಕಮಿಷನ್. ಒಂದು 220 ರುಪೀಸ್ ಅಂದ್ರೆ ಒನ್ ಡೇ ಪೆಟ್ರೋಲ್ಗೆ ಆಗ್ಬಿಡುತ್ತೆ ನಿಮಗೆ. ಇಷ್ಟೊಂದು ಕಮಿಷನ್ ತಗೊಂಡ್ರೆ ರೈಡರ್ಗಳಿಗೆ ಏನು ವರ್ಕೌಟ್ ಆಗುತ್ತೆ? ನೀವು ಕೊಡೋದೇ ಕಿಲೋಮೀಟರ್ಗೆ 10 ರೂಪಾಯಿ, ಪಿಕಪ್ಗೆ ಏನು ಕೊಡಲ್ಲ. ಪಿಕಪ್ಗೆ ಒಂದ್ಸಲ 3-4 ಕಿಲೋಮೀಟರ್ವರೆಗೂ ಕೊಟ್ಬಿಡ್ತೀರ ಆರ್ಡರ್. ಹೋಗ್ಬೇಕು. ಕೆಲವರು ಹೊಸಬ್ರಿಗೆ ಗೊತ್ತಾಗಲ್ಲ, ತಗೊಂಡ್ಬಿಡ್ತಾರೆ ಆರ್ಡರ್, ಅಕ್ಸೆಪ್ಟ್ ಮಾಡ್ಕೊಂತಾರೆ, ಎಲ್ಲಿ ಏನು ಅಂತ ನೋಡಲ್ಲ ಪಿಕಪ್ ಎಷ್ಟಿದೆ ಅಂತ. ಬಟ್ ಅವರಿಗೆ ಕ್ಯಾನ್ಸಲ್ ಮಾಡೋದು ಗೊತ್ತಿರಲ್ಲ, ಏನ್ ಮಾಡೋದಂತ ಆಪ್ಷನ್ ಇರಲ್ಲ. ಕೆಲವರು ಕಸ್ಟಮರ್ಗೆ ಕಂಪ್ಲೇ ಕೇಳಿದ್ರೆ ಕ್ಯಾನ್ಸಲ್ ಮಾಡಲ್ಲ ಅಂತಾರೆ. ಇಲ್ಲಪ್ಪ ಬರ್ಲೇಬೇಕು ಕಂಪಲ್ಸರಿ, ನಮಗೆ ಅರ್ಜೆಂಟ್ ಇದೆ, ಯಾರು ರೈಡರ್ ಸಿಗ್ತಾ ಇಲ್ಲ, ತುಂಬಾ ಹೊತ್ತಿಂದ ಟ್ರೈ ಮಾಡ್ತಿದೀವಿ, ಬರ್ಲೇಬೇಕು, ನೀವು ಬಂದಿಲ್ಲ ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತಾರೆ. ಅದಕ್ಕೆ ಅರ್ಧ ಭಯ ಬಿದ್ದು ಏನ್ ಮಾಡ್ತಾರೆ ಹುಡುಗರು, ಹೋಗೇ ಹೋಗ್ತಾರೆ ಪಿಕಪ್ಗೆ 3-4 ಕಿಲೋಮೀಟರ್. ಆ 3-4 ಕಿಲೋಮೀಟರ್ ಫ್ರೀ, 1 ರೂಪಾಯಿ ಬರಲ್ಲ ನಿಮಗೆ ಪಿಕಪ್ಗೆ. ಇದೊಂದು ಸಮಸ್ಯೆ. ಡ್ರಾಪ್ ಏನಿದೆ ಅಷ್ಟೇ, ಕಿಲೋಮೀಟರ್ಗೆ ಪರ್ ಕಿಲೋಮೀಟರ್ಗೆ 10 ರೂಪಾಯಿ ಬೀಳುತ್ತೆ. ಹಂಗಾಗಿ ಏನಾಗುತ್ತೆ, ಆದಷ್ಟು ನಿಯರೆಸ್ಟ್ ಪಿಕಪ್ ತಗೊಂಡ್ರೆ ಪೋರ್ಟ್ರಲ್ಲಿ ಸ್ವಲ್ಪ ನಿಮಗೆ ವರ್ಕೌಟ್ ಆಗುತ್ತೆ. ಮಿನಿಮಮ್ 1 ಕಿಲೋಮೀಟರ್ ಒಳಗಡೆ ಇರಬೇಕು ಡಿಸ್ಟೆನ್ಸ್, ಪಿಕಪ್ ಡಿಸ್ಟೆನ್ಸ್ ಅಂತ ಆರ್ಡರ್ ತೋರಿಸ್ತಾನೆ ನಿಮಗೆ. ಆರ್ಡರ್ ಬಂದ ತಕ್ಷಣ ಡಿಸ್ಪ್ಲೇಲಿ ಎಷ್ಟಿದೆ ಪಿಕಪ್ ಅಂತ ತೋರಿಸ್ಬಿಡ್ತಾನೆ. ನೀವು ನಿಯರೆಸ್ಟ್ 1 ಕಿಲೋಮೀಟರ್ ಒಳಗಡೆ ಪಿಕಪ್ ಇರೋದು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಡ್ರಾಪು ಅಷ್ಟೇನೆ, ವಿತೌಟ್ ಟ್ರಾಫಿಕ್ ಇರೋ ಝೋನ್ಗಳಿಗೆ ತಗೊಂಡ್ರೆ ನಿಮಗೆ ಬೆನಿಫಿಟ್ ಇರುತ್ತೆ, ಸ್ವಲ್ಪ ಬೇಗ ಡ್ರಾಪ್ ಆಗುತ್ತೆ, ಮತ್ತೆ ಆರ್ಡರ್ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತವೆ. ಮಾರ್ಕೆಟ್ ಸರೌಂಡಿಂಗ್ ಮ್ಯಾಕ್ಸಿಮಮ್ ಒಂದು 10 ಕಿಲೋಮೀಟರ್ ಸರೌಂಡಿಂಗ್ ಮಾಡ್ಕೊಳ್ಳಿ. ಮಾರ್ಕೆಟ್ ಹತ್ರ ಯಾವುದೇ ಏರಿಯಾಗೆ ಹೋದ್ರೆ ಆರ್ಡರ್ ಚೆನ್ನಾಗಿ ಬರ್ತಾ ಇರುತ್ತೆ. ಮತ್ತೆ ಇನ್ಸೆಂಟಿವ್ ಟಿಪ್ಸ್ ಕೂಡ ಆ್ಯಡ್ ಮಾಡ್ತಾನೆ. ಮಾರ್ಕೆಟ್ ಸರೌಂಡಿಂಗ್ ಇರೋದ್ರಿಂದ ಪರ್ ಡೇಗೆ 30 ರುಪೀಸ್, ಪರ್ ಆರ್ಡರ್ಗೆ 30 ರುಪೀಸ್ ಟಿಪ್ಸ್ ಕೂಡ ಆ್ಯಡ್ ಆಗುತ್ತೆ. ಹಾಗಾಗಿ ಒಳ್ಳೆ ಬೆನಿಫಿಟ್ ಇದೆ, ಪೋರ್ಟರ್ದು ಇಲ್ಲ ಅಂತ ಹೇಳ್ತಾರೆ. ಬಟ್ ಔಟ್ ಆಫ್ ಝೋನ್ ಹೋಗೋದು ಕಷ್ಟ. ನಾನೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಔಟ್ ಆಫ್ ಝೋನ್ ಯಾರು ತಗೊಳ್ಳೇಬೇಡಿ. ಮುಂಚೆ ಎಲ್ಲ ಇತ್ತು ಜಮಾನದಲ್ಲಿ, ಔಟ್ ಆಫ್ ಝೋನ್ ಹೋದ್ರೆ ನಿಮಗೆ ಹುಡುಗರು ಕಮ್ಮಿ ಇದ್ರು ಆರ್ಡರ್ ಸಿಗ್ತಾ ಇತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇವಾಗ ಪ್ರೆಸೆಂಟ್ಲಿ ಏನಾಗಿದೆ ಅಂದ್ರೆ ತುಂಬಾ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ರೈಡರ್ಸ್ಗಳು ಸಿಕ್ಕಾಪಟ್ಟೆ, ಎಲ್ಲಿ ಹೋದ್ರೂ ಹೆವಿ ರೈಡರ್ಸ್ ಇದ್ದಾರೆ. ಹಂಗಾಗಿ ನಿಮಗೆ ಆರ್ಡರ್ ಬರೋತಕ್ಕಂಥ ಸಾಧ್ಯತೆ ತುಂಬಾ ಕಮ್ಮಿ ಔಟ್ ಆಫ್ ಝೋನ್ ಅಲ್ಲಿ. ಏರ್ಪೋರ್ಟ್ ಆಗ್ಬೋದು, ದೊಡ್ಡಬಳ್ಳಾಪುರ, ನೆಲಮಂಗಲ, ಈ ಕಡೆ ಹಾರೋಹಳ್ಳಿ, ಬಿಡದಿ, ಮಾಲೂರು, ಈ ತರ ಏರಿಯಾಗಳಿಗೆ ಹೋದ್ರೆ ಈ ಕಡೆಯಿಂದ ಏನು ಆರ್ಡರ್ ಕೊಟ್ಟು ಕಳಿಸ್ಬಿಡ್ತಾನೆ ಸಿಟಿಯಿಂದವ, ನಿಮಗೆ ರಿಟರ್ನ್ ಆರ್ಡರ್ ಕೊಡಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ. 100ಕ್ಕೆ 90% ಬರಲ್ಲ, 10% ಅಷ್ಟೇ. ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಸಿಗುತ್ತೆ. ಇಲ್ಲಾಂದ್ರೆ ನೀವು ಖಾಲಿ ಬಂದ್ರೆ ನಿಮಗೆ ಏನು 500 ರೂಪಾಯಿ ಉಳಿಯಲ್ಲ. 1000 ರೂಪಾಯಿ ಆರ್ಡರ್ ತಗೊಂಡೋದ್ರೆ 500 ರುಪೀಸ್ ಕೂಡ ಉಳಿಯಲ್ಲ, ಫುಲ್ ಡೇ ಟೈಮ್ ವೇಸ್ಟ್. ಹಂಗಾಗಿ ನೀವು ಆದಷ್ಟು ಝೋನ್ ಒಳಗಡೆ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಮಾರ್ಕೆಟ್ ಸರೌಂಡಿಂಗ್ ಇರ್ರಿ, 10 ಕಿಲೋಮೀಟರ್ ಒಳ್ಳೆ ಆರ್ಡರ್ ಬರುತ್ತೆ. Market surrounding back to back order ಇರ್ತವೆ. ಸಣ್ಣ ಪುಟ್ಟ ಆರ್ಡರ್ ಮಾಡಿದ್ರು ನಿಮ್ಗೆ ಆರಾಮಾಗಿ ವರ್ಕೌಟ್ ಆಗುತ್ತೆ. 100 ರುಪೀಸ್ ಆರ್ಡರ್ ಅಂದ್ರೆ ಮಾರ್ಕೆಟ್ ಹತ್ರ ನಿಮಗೆ ಕೊಡೋದೇ 3-4 ಕಿಲೋಮೀಟರ್ ಅಷ್ಟೇನೆ, ಜಾಸ್ತಿ ದೂರನೇ ಇರಲ್ಲ.
ಮಾರ್ಕೆಟಿಂದ 3-4 ಕಿಲೋಮೀಟರ್ಗೆ 100 ರುಪೀಸ್ ಬರುತ್ತೆ. ಅದ್ರಲ್ಲಿ 20 ರುಪೀಸ್ ಕಮಿಷನ್ ಹೋದ್ರೂ ನಿಮಗೆ 70-80 ರುಪೀಸ್ ಬರುತ್ತೆ. ಅಲ್ಲಿ ಕಿಲೋಮೀಟರ್ಗೆ ಎಷ್ಟು ಬಿತ್ತು? 30 ರೂಪಾಯಿ, 20 ರೂಪಾಯಿ ಈ ತರ ಕಿಲೋಮೀಟರ್ಗೆ ಬೀಳುತ್ತೆ ಮಾರ್ಕೆಟ್ ಹತ್ರ. ಹಂಗಾಗಿ ಒಳ್ಳೆ ಬೆನಿಫಿಟ್ ಇದೆ. ಬಟ್ ಸ್ವಲ್ಪ ಕೆಲವೊಂದು ಆರ್ಡರ್ಗಳು ಲೊಕೇಶನ್ ಕರೆಕ್ಟ್ ಆಗಿರಲ್ಲ, ಏನೋ ರಾಂಗ್ ಪಿಕಪ್ ಕೊಟ್ಟಿರ್ತಾನೆ, ಇಲ್ಲ ರಾಂಗ್ ಡ್ರಾಪ್ ಇರ್ತವೆ, ಇಲ್ಲ ವೆಯ್ಟಿಂಗ್ ಟೈಮ್ ಬೀಳುತ್ತೆ. ಹಂಗಾಗಿ ಒಂದು ಎರಡು ಆರ್ಡರ್ ಪ್ರಾಬ್ಲಮ್ ಆಗ್ಬಿಡ್ತವೆ, ಡಿಲೇ ಆಗ್ಬಿಡ್ತಾ ಆಗುತ್ತೆ. ಅಂತ ಟೈಮಲ್ಲಿ ಏನಾಗುತ್ತೆ, ಈ ಲೋಕಲ್ ಆರ್ಡರ್ಗಳು ಮಾಡಕ್ಕೆ ಮೂಡ್ ಖರಾಬ್ ಆಗ್ಬಿಡುತ್ತೆ, ಮಾಡಕ್ ಬೇಜಾರಾಗ್ಬಿಡುತ್ತೆ. ಎಲ್ಲ ಆರ್ಡರ್ ಇಮಿಡಿಯೇಟ್ ಆಗಿ ಫಾಸ್ಟ್ ಪಿಕಪ್, ಫಾಸ್ಟ್ ಡೆಲಿವರಿ ಆಗ್ತಾ ಇದ್ರೆ ಏನೇ ತೊಂದರೆ ಇಲ್ಲ. ಯಾವ್ದೋ ಒಂದು ಎರಡು ಮೂಡ್ ಖರಾಬ್ ಮಾಡ್ಬಿಡ್ತವೆ. ಅವಾಗ ಈ ಚಿಕ್ಕ ಆರ್ಡರ್ಗಳು ಮಾಡೋದೇ ಬೇಡಪ್ಪ, ಇದು ಸವಾಸನೆ ಬೇಡ ಅಂತ. ಅದಕ್ಕೆ ಆಲ್ಮೋಸ್ಟ್ ರೈಡರ್ಸ್ ಮಾರ್ಕೆಟ್ ಇಂದ ಎಲ್ಲ ಲಾಂಗ್ ಆರ್ಡರ್ಗೆ ಟ್ರೈ ಮಾಡ್ತಾ ಇರ್ತಾರೆ. ಮ್ಯಾಕ್ಸಿಮಮ್ ಒಂದು 400-500 ರುಪೀಸ್ ಆರ್ಡರ್ ನೋಡ್ತಾ ಇರ್ತಾರೆ ಮಾರ್ಕೆಟ್ ಇಂದ. ಒಂದು ಲಾಂಗ್ ಆರ್ಡರ್ ಅಟ್ಲೀಸ್ಟ್ ಒಂದು 500 ರುಪೀಸ್ ಒಂದು ಆರ್ಡರ್ ಎತ್ಕೊಂಡ್ರೆ, ಅದೇ ರೂಟ್ ಇನ್ನೊಂದು ಯಾವ್ದಾದ್ರು 300, ಇನ್ನೊಂದು ಯಾವ್ದಾದ್ರು 200, ಹೋಟೆಲ್ ಒಂದು 400, ಅಂಕಲ್ ಡೆಲಿವರಿಲಿ ಒಂದು 300, ಇಲ್ಲ ಬೈಕ್ ಟ್ಯಾಕ್ಸಿ ರಾಪಿಡೋದಲ್ಲಿ ಪಾರ್ಸಲ್ ಒಂದು 200, ಈ ತರ ಎಲ್ಲ ಬೇರೆ ಬೇರೆ ಆ್ಯಪ್ ಇಂದವ. ಕೆಲವರು ಪೋಟ್ರೆ ಎರಡು ಮೂರು ಐಡಿ ಇರ್ತವೆ. ಹಂಗಾಗಿ ಒಂದೇ ರೂಟ್ ಒಂದು ನಾಲ್ಕು ಆರ್ಡರ್ ತಗೊಂಡೋಗ್ಬಿಟ್ರೆ ಮ್ಯಾಕ್ಸಿಮಮ್ ಒಂದು 40 ಕಿಲೋಮೀಟರ್ ಹೋಗೋ ಅಷ್ಟೊತ್ತಿಗೆ 1000 ರುಪೀಸ್ ಆಟೋಮೆಟಿಕ್ ಆಗ್ಬಿಡುತ್ತೆ. ಇದು ಒಂದು ಬೆನಿಫಿಟ್ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆರ್ಡರ್ ಬರ್ತಾ ಇಲ್ಲ ಮುಂಚೆ ತರ ಇವಾಗ ಒಂದೇ ರೂಟ್. ಮುಂಚೆ ಎಲ್ಲ ನಿಮಗೆ ಆಲ್ಮೋಸ್ಟ್ ಒಂದು 500 ರೂಪಾಯಿ ಆರ್ಡರ್ ತಗೊಂಡು ಅದೇ ರೂಟ್ ಒಂದು ಅರ್ಧ ಗಂಟೆ ಒಳಗಡೆ ಇನ್ನೊಂದು ಎರಡು ಮೂರು ಆರ್ಡರ್ ಪಿಕ್ ಮಾಡ್ಬಿಡ್ತಾ ಇದ್ರು. ಬಟ್ ಇವಾಗ ಯಾವುದೇ ಕಾರಣಕ್ಕೂ ಆರ್ಡರ್ ಕೊಡ್ತಾ ಇಲ್ಲ ಮಾರ್ಕೆಟ್ ಅಲ್ಲಿ. ನೀವು ಒಂದು 500 ರೂಪಾಯಿ ಆರ್ಡರ್ ಕೊಟ್ಟರು ಅಂದ್ರೆ ಆ ರೂಟ್ ನಿಮಗೆ ಒನ್ ಅವರ್ ವೆಯ್ಟ್ ಮಾಡಿದ್ರು 200 ರೂಪಾಯಿ ಆರ್ಡರ್ ಬರಲ್ಲ. ಆ ತರ ಆಗ್ಬಿಟ್ಟಿದೆ. ಎಲ್ಲ ಟ್ರ್ಯಾಕ್ ಮಾಡ್ತಾರೆ ಅವರ ಲೊಕೇಶನ್, ಇವ್ರು ಯಾವ ರೂಟ್ ಹೋಗ್ತಾರೆ, ಯಾವ ರೂಟ್ ಆರ್ಡರ್ ಎತ್ತಾರೆ ಅಂತ ಎನಿವನ್ ಎಲ್ಲ ಟ್ರ್ಯಾಕ್ ಆಗ್ತಾ ಇದೆ. ಹಂಗಾಗಿ ಮುಂಚೆ ತರ ಇವಾಗೆಲ್ಲ ನಾಲ್ಕು ನಾಲ್ಕು ಆರ್ಡರ್ ಎತ್ಕೊಂಡೋಗಕ್ ಆಗ್ತಾ ಇಲ್ಲ, ಪೋರ್ಟ್ರಲ್ಲಿ ಆಗಲಿ ಯಾವುದೇ ಡೆಲಿವರಿ ಆಪ್ ಅಲ್ಲಿ. ಹಾಗಾಗಿ ರೈಡರ್ಗೂ ಕೂಡ ಅರ್ನಿಂಗ್ಸ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಎಷ್ಟೋ ಜನ ಬಿಟ್ಟೆ ಹೋಗ್ಬಿಟ್ರು ಕೆಲಸನ, ಡೆಲಿವರಿ ಫೀಲ್ಡೇ ಬೇಡಪ್ಪ ಅಂತ. ಇದು ತುಂಬಾ ಟಫ್ ಇದೆ. ಮುಂಚೆ ಎಲ್ಲ 2,000 ಮಾಡ್ಕೊಂಡು ಆರಾಮಾಗಿ ಹೋಗ್ಬಿಡ್ತಾ ಇದ್ರು 8 ಅವರ್ ಅಲ್ಲಿ. ಬಟ್ ಇವಾಗ ನೀವು 12 ಅವರ್ ಮಾಡಿದ್ರು 2,000 ಅಲ್ಲ, 1,500 ಮಾಡಕ್ ಆಗ್ತಾ ಇಲ್ಲ. ತುಂಬಾ ಕಷ್ಟ, ಆರ್ಡರ್ ಸಿಗ್ತಾ ಇಲ್ಲ. ಬೇಜಾನ್ ಆರ್ಡರ್ ಬರ್ತವೆ, ಬಟ್ ಎಲ್ಲ ಲೋಕಲ್ ಆರ್ಡರ್. ನಮಗೆ ಹೋಗೋ ರೂಟ್ಗೆ ಆರ್ಡರ್ ಕೊಡಲ್ಲ ಮೈನು. ನೀವೆಲ್ಲರೂ ಮಾರ್ಕೆಟ್ ಇಂದ ಬೊಮ್ಮಸಂದ್ರ ಬರ್ತೀನಿ ಅಂದ್ರೆ ನಿಮಗೆ ಬರೀ ಪೀಣ್ಯ, ನೆಲಮಂಗಲ, ವೈಟ್ ಫೀಲ್ಡ್ ಈ ತರ ಕೊಡ್ತಾನೆ. ವೈಟ್ ಫೀಲ್ಡ್ ಅವರಿಗೆಲ್ಲ ಬೊಮ್ಮಸಂದ್ರ ಹಾಕ್ತಾರೆ. ಇದೇ ತರ ಮಾಡ್ತಿರೋದು ಮಾರ್ಕೆಟ್ ಅಲ್ಲಿ. ಎವ್ರಿ ಡೇ ಅವರೆಲ್ಲ ಟ್ರ್ಯಾಕ್ ಮಾಡಿದ್ದಾರೆ ನಿಮ್ಮ ಐಡಿಗಳು. ನೀವು ಎವ್ರಿ ಡೇ ಯಾವ ರೂಟ್ ಹೋಗ್ತೀರಾ ಅಂತ ಅವ್ರಿಗೆಲ್ಲ ಗೊತ್ತು. ರೆಗ್ಯುಲರ್ ಇವ್ರ ಮಾರ್ಕೆಟಿಗೆ ಬಂದ್ರೆ ಇವ್ರ ಮಾರ್ಕೆಟ್ ಇಂದ ಯಾವ ರೂಟ್ ಆರ್ಡರ್ ತಗೊಂತಾರೆ, ಆ ರೂಟ್ ನಿಮ್ಗೆ ಆರ್ಡರ್ ಶೋ ಆಗಲ್ಲ, ನಿಮ್ಗೆ ಆಪೋಸಿಟ್ ಆಗಿ ಶೋ ಆಗೋದು. ನೀವು ಬೊಮ್ಮಸಂದ್ರ ಬರ್ತೀರಾ ಅಂದ್ರೆ ನಿಮಗೆ ನೆಲಮಂಗಲ, ಕೆ.ಆರ್. ಪುರಂ, ಏರ್ಪೋರ್ಟ್ ಈ ಕಡೆನೇ ಆರ್ಡರ್ ಶೋ ಆಗುತ್ತೆ. 100 ಆರ್ಡರ್ ಬಂದ್ರೆ ನಿಮಗೆ ಒಂದೋ ಎರಡೋ ಅದರಲ್ಲಿ ಬರೋದು. ಅದು ಬೊಮ್ಮಸಂದ್ರ ಬರಲ್ಲ, ನಿಯರೆಸ್ಟ್ HSR, Koramangala ಇಷ್ಟೇ. ಲಾಂಗ್ ಆರ್ಡರ್ ತೋರ್ಸಲ್ಲ. ಆ ತರ ಆಗ್ಬಿಟ್ಟಿದೆ ಇವಾಗ ಪರಿಸ್ಥಿತಿ. ಎಲ್ಲ ಐಡಿಗಳು ಟ್ರ್ಯಾಕ್ ಆಗೋದ್ರಿಂದ ನಿಮಗೆ ಇವಾಗ ರೂಟ್ ಆರ್ಡರ್ ಕೊಡ್ತಾ ಇಲ್ಲ, ಕಂಪ್ಲೀಟ್ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಇದೆಲ್ಲ ಗೊತ್ತಾಗ್ಬಿಟ್ಟಿದೆ, ಇವ್ರು ಒಂದೇ ರೂಟ್ ಹೊಡಿತಾರೆ, ನಾಲ್ಕು ನಾಲ್ಕು ಆರ್ಡರ್, ಮೂರ್ ಮೂರು ಆರ್ಡರ್ ಎತ್ಕೊಂಡು ತುಂಬಾ ಡಿಲೇ ಆಗುತ್ತೆ ಕಸ್ಟಮರ್ಗಳಿಗೆ. ಹಂಗಾಗಿ ಅಂತ ಏನ್ ಮಾಡ್ತಾನೆ, ಆರ್ಡರ್ ತೋರಿಸ್ತಾ ಇಲ್ಲ. ಇದು ಒಂದು ಪ್ರಾಬ್ಲಮ್ ಆಗಿದೆ. ಅದಕ್ಕೋಸ್ಕರ ನೀವು ಆದಷ್ಟು ಲೋಕಲ್ ಆರ್ಡರ್ ಹುಡ್ಕೊಂಡ್ರೆ ಒಳ್ಳೆ ಬೆನಿಫಿಟ್ ಇದೆ ಅಂತ ಹೇಳ್ಬೋದು. ಈಗ ಲೋಕಲ್ ಆರ್ಡರ್ ಏನಂದ್ರೆ ನಿಮಗೆ ಮನೆ ಅಲ್ಲೇ ಇರಬೇಕು, ಮಾರ್ಕೆಟ್ ನಿಯರೆಸ್ಟ್ ಒಂದು 5 to 10 kilometre ಒಳಗಡೆ ಇದ್ರೆ ನಿಮಗೆ ಬೆಸ್ಟ್ ಲೋಕಲ್ ಆರ್ಡರ್ ಮಾಡಕ್ಕೆ. ಬೆಳಿಗ್ಗೆ ಒಂದು 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನೀವು ಸಾಯಂಕಾಲ ಒಂದು 7-8 ಗಂಟೆವರೆಗೂ ಲೋಕಲ್ ಆರ್ಡರ್ ಮಾಡಿದ್ರೆ ಮ್ಯಾಕ್ಸಿಮಮ್ 1,500ರಿಂದ 2,000 ನೀವು ಮಾರ್ಕೆಟ್ ಸರೌಂಡಿಂಗ್ ಮಾಡ್ಕೋಬಹುದು.
ಯಾಕಂದ್ರೆ ಹಂಗಾದ್ರೆ ಒಳ್ಳೆ ವರ್ಕೌಟ್ ಆಗುತ್ತೆ. ಬಟ್ ಮಾರ್ಕೆಟಿಂದ ಒಂದು 25 ಕಿಲೋಮೀಟರ್ ದೂರ ಮನೆ ಇರೋರಿಗೆ ಆಗಲ್ಲ ಮಾಡಕ್ಕೆ. ನಿಮ್ಗೆ ಗೊತ್ತಿರ್ಬೇಕು, ಅಲ್ಲಿಂದ 25 ಕಿಲೋಮೀಟರ್ ಬೆಳಿಗ್ಗೆ ಮಾರ್ಕೆಟ್ಗೆ ಹೋಗಿ ಅಲ್ಲಿ ನೀವು ಆರ್ಡರ್ ಎತ್ಕೊಂಡು ಸಂಜೆವರೆಗೂ ಮಾಡಿ ಮತ್ತೆ ರಿಟರ್ನ್ ಮನೆಗೆ ಬರ್ತೀನಿ ಅಂದ್ರೆ ಅದು ಆಗದೆ ಇರೋ ಕೆಲಸ. ಓಕೆ, ಬರೋಕೆ 4 ಅವರ್ ಬೇಕು ಮಾರ್ಕೆಟ್ಗೆ ಅಪ್ ಅಂಡ್ ಡೌನ್ 25 ಕಿಲೋಮೀಟರ್. ಹಂಗಾಗಿ ಅವರಿಗೆಲ್ಲ ಮಾಡಕ್ ಆಗಲ್ಲ. ಲೋಕಲ್ ಆರ್ಡ್ರು ಮಾರ್ಕೆಟ್ ಸರೌಂಡಿಂಗ್ ಇರೋರಿಗೆ ಒಳ್ಳೆ ಬೆನಿಫಿಟ್ ಇದೆ, ಮಾಡ್ಬೋದು, ಯಾವುದೇ ತರ ತೊಂದರೆ ಇಲ್ಲ. ಒಂದು ಎರಡು ಆರ್ಡರ್ ಪ್ರಾಬ್ಲಮ್ ಆಗುತ್ತೆ, ಸಣ್ಣ ಪುಟ್ಟ ಆರ್ಡರ್ ಎಲ್ಲ ಕರೆಕ್ಟ್ ಆಗಿರ್ತವೆ, ಪಿಕಪ್ ಡ್ರಾಪು ಅಂತ ಹೇಳಕ್ ಆಗಲ್ಲ. ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಸೆಟ್ ಆಗಿ ಮಾಡ್ಬೇಕು. ಅವಕ್ಕೆ ಸ್ವಲ್ಪ ವೆಯ್ಟಿಂಗ್ ಟೈಮ್ ಬೀಳುತ್ತೆ ಕೆಲವೊಂದಕ್ಕೆ. ಈ ತರ ಮಲ್ಟಿಪಲ್ ಒಂದೇ ರೂಟ್ ಎರಡೆರಡು ಆರ್ಡರ್ ಮೂರ್ ಮೂರು ಆರ್ಡರ್ ಎತ್ಕೊಂಡು ಹೋದ್ರೆ ಇನ್ನೂ ಬೆಸ್ಟ್, ಒಳ್ಳೆ ವರ್ಕೌಟ್ ಆಗುತ್ತೆ ಲೋಕಲ್ ಆರ್ಡರ್ ಅಲ್ಲಿ. ಹಂಗಾಗಿ ಇದು ಲೋಕಲ್ ಆರ್ಡರ್ ಚೆನ್ನಾಗಿದೆ, ಇಲ್ಲ ಅಂತ ಹೇಳಕ್ಕೆ ಲಾಂಗ್ ಆರ್ಡರ್ಗೆ ವೆಯ್ಟ್ ಮಾಡೋದ್ಕಿಂತ ಲೋಕಲ್ ಆರ್ಡರ್ ಮಾಡೋದೇ ಬೆಸ್ಟ್. ನಿಮಗೆ ಗೊತ್ತಿರ್ಬೇಕು, ಲಾಂಗ್ ಆರ್ಡರ್ ಕೊಡೋದೇ ಇಲ್ಲ ನಿಮ್ಗೆ ಹೋಗೋ ರೂಟಲ್ಲಿ. ಒಂದು ಆರ್ಡರ್ ಕೊಟ್ರೆ ಕೂರಿಸ್ಬಿಡ್ತಾನೆ. ನೀವೇನಾದ್ರು ಬೊಮ್ಮಸಂದ್ರ ಬರ್ಬೇಕು ಅಂದ್ರೆ ನಿಮ್ ಪಕ್ಕದಾಗಿರೋನಿಗೆ ತೋರಿಸ್ತಾ ಇರ್ತಾನೆ ಬೊಮ್ಮಸಂದ್ರ. ಅವನೆಲ್ಲ ಪೀಣ್ಯನೋ ಏರ್ಪೋರ್ಟ್ ಹೋಗ್ಬೇಕು, ಅವನಿಗೆ ಬರ್ತಾ ಇರುತ್ತೆ. ಅವ್ನು ಬೇಡ ಬೇಡ ಅಂತ ಸ್ಕಿಪ್ ಮಾಡ್ತಾ ಇರ್ತಾನೆ, ಅವನಿಗೆ ಬರ್ತಾವೆ ರಿಟರ್ನ್ ಆರ್ಡರ್ಗಳು, ನಿಮಗೆ ಬರಲ್ಲ. ಅವ್ರು ಏರ್ಪೋರ್ಟ್ ಹೋಗ್ಬೇಕು, ಅವನಿಗೆ ತೋರಿಸಲ್ಲ ಏರ್ಪೋರ್ಟ್, ನಿಮಗೆ ತೋರಿಸ್ತಾ ಇರ್ತಾನೆ ಏರ್ಪೋರ್ಟ್ ಬೊಮ್ಮಸಂದ್ರ ಬರೋನಿಗೆ. ಈ ತರ ಸಮಸ್ಯೆ ಜಾಸ್ತಿ ಮಾರ್ಕೆಟ್ ಅಲ್ಲಿ. ಅದಕ್ಕೋಸ್ಕರ ಲಾಂಗ್ ಆರ್ಡರ್ಗೆ ವೆಯ್ಟ್ ಮಾಡೋದ್ಕಿಂತವ ಮಾರ್ಕೆಟ್ ಸರೌಂಡಿಂಗ್ ಇರೋರ ಮನೆ ಲೋಕಲ್ ಆರ್ಡರ್ ಮಾಡಿ, ತುಂಬಾ ಬೆನಿಫಿಟ್ ಇದೆ, ಒಳ್ಳೇದು, ಆರಾಮಾಗಿ ಅರ್ನಿಂಗ್ಸ್ ಆಗುತ್ತೆ. ಬೆಳಗಿನ ಸಂಜೆ ಹೊತ್ತಿಗೆ 2000 ಅಲ್ಲೇ ಹೊಡ್ಕೊಂಡು ಹೋಗ್ಬೋದು, ತಲೆನೋವೇ ಇರಲ್ಲ. ಸುಮ್ಮನೆ ಬೆಂಗಳೂರು ಟ್ರಾಫಿಕ್ ಅಲ್ಲೆಲ್ಲ ಸುತ್ಕೊಂಡು ಪೆಟ್ರೋಲ್ ವೇಸ್ಟ್ ಜಾಸ್ತಿ, ಔಟ್ ಆಫ್ ಝೋನ್ ಹೋಗ್ಬೇಕು ಮತ್ತೆ ಖಾಲಿ ಬರಬೇಕು. ಬಟ್ ಮಾರ್ಕೆಟ್ ಹತ್ರ ಜಾಸ್ತಿ ಪೆಟ್ರೋಲ್ ವೇಸ್ಟ್ ಆಗಲ್ಲ. 4-4 ಕಿಲೋಮೀಟರ್ಗೆಲ್ಲ 100 ರೂಪಾಯಿ ಬರುತ್ತೆ. ಅದೇ ಒಂದೇ ರೂಟ್ ಎರಡು ಆರ್ಡರ್ ತಗೊಂಡೋದ್ರೆ 4 ಕಿಲೋಮೀಟರ್ಗೆ 200 ರೂಪಾಯಿ ಕೂಡ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ ಹೊಡೆದ್ರು ಆರಾಮಾಗಿ ಆಗುತ್ತೆ ಅರ್ನಿಂಗ್ಸ್ ನಿಮಗೆ. ಮತ್ತೆ ರಿಟರ್ನ್ ಮಾರ್ಕೆಟ್ಗೆ ಆರ್ಡರ್ ಕೊಡ್ತಾನೆ. ಸರೌಂಡಿಂಗ್ ಗೊತ್ತಿರ್ಬೇಕು ನಿಮಗೆಲ್ಲ, ಮಾರ್ಕೆಟ್ ಸರೌಂಡಿಂಗ್ ಜಾಸ್ತಿ ರಿಟರ್ನ್ ಆರ್ಡರ್ ಮಾರ್ಕೆಟಿಗೆ ಬಂದೇ ಬರ್ತವೆ. ಹಂಗಾಗಿ ಲೋಕಲ್ ಆರ್ಡರ್ ಒಳ್ಳೆ ಬೆನಿಫಿಟ್ ಇದೆ ನಮ್ಮ ಪ್ರಕಾರ, ಅಲ್ಲಿರೋರಿಗೆ, ಮನೆ ಹತ್ರ ಇರೋರಿಗೆ. ಓಕೆ ಫ್ರೆಂಡ್ಸ್, ಇಷ್ಟು ಇನ್ಫಾರ್ಮೇಶನ್ ನಮಗೆ ಗೊತ್ತಿರೋದು ಕಲೆಕ್ಟ್ ಮಾಡಿ ಇವತ್ತು ನಿಮಗೆ ಹೇಳಿದೀವಿ. ನಮ್ಮ ಎಕ್ಸ್ಪೀರಿಯನ್ಸ್, ನಾವು ಕೂಡ ಕೋವಿಡ್ ಟೈಮಲ್ಲೆಲ್ಲ ಮಾಡಿದ್ದು, ಹಂಗಾಗಿ ಯಾವ ಥರ ಮಾಡಿದ್ರೆ ಯಾವ ಥರ ಬೆನಿಫಿಟ್ ಇದೆ ಅಂತ ಗೊತ್ತಿರೋದು ನಿಮ್ಮ ಹತ್ರ ಹಂಚ್ಕೊಂಡಿದೀವಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಡೆಲಿವರಿ ಫೀಲ್ಡ್ಗೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವಿಡಿಯೋ ವಾಚ್ ಮಾಡ್ತೀರಾ, ಬಟ್ ಸಬ್ಸ್ಕ್ರೈಬರ್ಸ್ ಕಮ್ಮಿ ಆಗ್ತಾರೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಇದೇ ಥರ ವಿಡಿಯೋ ಮಾಡ್ತಾ ಇರ್ತೀವಿ. ನಿಮ್ಮ ಡೆಲಿವರಿ ಫೀಲ್ಡ್ಗೆ ನಮ್ಮ ಸಪೋರ್ಟ್ ಎನಿ ಟೈಮ್ ಇದ್ದೇ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day friends, bye.